Belagavi ಅಧಿವೇಶನದ ಇವತ್ತಿನ ಕಲಾಪದ ಚರ್ಚೆ ರಾತ್ರಿ 1 ಗಂಟೆಗೆ ಮುಕ್ತಾಯವಾಗಿದೆ. ಸುದೀರ್ಘ ಸುಮಾರು 14 ಗಂಟೆಗಳ ಕಾಲ ಕಲಾಪ ನಡೆದಿದೆ. ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಸ್ಪೀಕರ್ UT Khader ಅವರು ಕೂಡ ಜಾಯ್ನ್ ಆಗ್ತಾರೆ. ಖಾದರ್ ಅವರೇ, ಸಾಮಾನ್ಯವಾಗಿ ಬೆಳಗಾವಿ ಬಗ್ಗೆ ಒಂದು ಆರೋಪ ಇತ್ತು, ಬೆಳಗಾವಿಲಿ ಚರ್ಚೆ ಆದಾಗಲೂ ಕೂಡ ಸುಮ್ಮನೆ ವ್ಯರ್ಥ ಆಗುತ್ತೆ, ಚರ್ಚೆ ಆಗಲ್ಲ ಅಂತ. ಬಹುಶಃ ನಿಮ್ಮ ಅವಧಿಯಲ್ಲಿ ಒಂದು ಇತಿಹಾಸ ರಚನೆ ಮಾಡಬೇಕು ಅಂತ ರೆಡಿಯಾಗಿ ಬಂದಿದ್ರು ಏನೋ, ಇವತ್ತು ಶಾಸಕರು ಬೈಕೊಂಡಿರ್ಬೋದು, ಅಂತಿಮವಾಗಿ ಒಳ್ಳೆ ಚರ್ಚೆ ಆಗಿದೆ. ಈ ಒಂದು ಕಲಾಪ ಇಷ್ಟು ಸುದೀರ್ಘವಾಗಿ ತಾವು ತೆಗೆದುಕೊಳ್ಳೋದಕ್ಕೆ ಪ್ರಮುಖ ಕಾರಣ ಏನಾಗಿದೆ?
ಬಹುಶಃ ಯಾವುದೆಲ್ಲ ನಮ್ಮ ಅಜೆಂಡಾ ಇವತ್ತು ಇತ್ತ ಬಿಸ್ನೆಸ್ ಇದರಲ್ಲಿ ಅದನ್ನೆಲ್ಲ ಕೂಡ ಪೂರ್ತಿಗೊಳಿಸಬೇಕೆಂಬ ಇಚ್ಛೆ ನನಗೆ ಇತ್ತು. ಇದಕ್ಕೆ ನಾನು ಚರ್ಚೆ ಮಾಡಿದೆ. ನಮ್ಗೆ ಆಡಳಿತ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಪ್ರತಿಪಕ್ಷ ನಾಯಕರು ಅವರೆಲ್ಲ ಸದಸ್ಯರು ಕೂಡ ಅದಕ್ಕೆ ಸಹಕಾರ ಕೊಟ್ಟರು. ಯಾಕಂತ ಹೇಳಿದ್ರೆ ಬೆಳಗ್ಗಿಂದ ಉತ್ತರ ಕರ್ನಾಟಕ ಚರ್ಚೆ, ತದನಂತರ ಇರುವಂಥ ನಮ್ಮ ದೀರ್ಘಕಾಲ ಅರ್ಧ ಗಂಟೆ ಚರ್ಚೆಯ ಪ್ರಮುಖ ವಿಚಾರಗಳು, ಕ್ವಶನ್ ಅವರ್ ಮತ್ತು 60 ಇವತ್ತು ಗಮನ ಸೆಳೆಯುವ ಸೂಚನೆ ಯಾಕೆ ನಿನ್ನೆ ಕೂಡ ನಮಗೆ ತೆಕ್ಕೊಳ್ಳಿಕ್ಕೆ ಆಗಲಿಲ್ಲ. ಇದನ್ನು ನಾವು ತೆಕ್ಕೊಳ್ಳುವಂತ ಹೇಳಿದಾಗ ಎಲ್ಲ ಸದಸ್ಯರು ಕೂಡ ಅದಕ್ಕೆ ಬದ್ಧರಾಗಿದ್ದರು. ನಮ್ಮ ಪ್ರತಿಪಕ್ಷದವರಿಗೆ ಅವರ ಪಕ್ಷದ ಮೀಟಿಂಗ್ ಇದ್ದ ಕಾರಣ ಆಡಳಿತ ಪಕ್ಷ ಸದಸ್ಯರು ಮೊದಲನ ಎಲ್ಲ ಅವರಿಗೆ ಅದನ್ನು ಅವಕಾಶ ಮಾಡಿ ಕೊಟ್ಟರು. ಪರೋಕ್ಷ ಒಬ್ಬರಿಗೊಬ್ಬರು ಸಹಕಾರ ಕೊಟ್ಟಿದ್ದಾರೆ. ಆಯ್ತು, ಅವ್ರು ಫಸ್ಟ್ ಮಾತಾಡಿ ಹೋಗ್ಲಿ ಅಂತ ಹೇಳಿ ಎಲ್ಲ ಇವರು ಕಾದು 2:30 ಗಂಟೆಗೆ ಅವರಿಗೆ ಪ್ರತಿಪಕ್ಷದವರಿಗೆ ಅವಕಾಶ ಮಾಡಿಕೊಟ್ಟು ಅವರು ಕೂಡ ಭಾಗವಹಿಸಲು ಅವಕಾಶ ಮಾಡಿಕೊಟ್ಟರು. ತದನಂತರ ನಮ್ಮ ಆಡಳಿತ ಪಕ್ಷದ ಸದಸ್ಯರು, ಜನತಾದಳ ಸದಸ್ಯರು ಮಾತಾಡಿದರು. ಬಹುಶಃ ಇದು ಸಾರ್ವಜನಿಕರಿಗೆ ದೊಡ್ಡ ಮಟ್ಟದ ಸಂದೇಶ. ಜನಪ್ರತಿನಿಧಿಗಳು ಜನರಿಂದ ಆಯ್ಕೆಯಾಗಿ ಬಂದವರು ಅವರ ಕ್ಷೇತ್ರದ ಬಗ್ಗೆ ಮತ್ತು ರಾಜ್ಯದ ಅಭಿವೃದ್ಧಿಯ ಬಗ್ಗೆ ಯಾವಾಗಲೂ ಚಿಂತಿತರಾಗಿದ್ದಾರೆ. ಒಂದೊಂದು ಗಂಟೆ, ಎರಡೆರಡು ಗಂಟೆ ಕಾದದ್ದು ಯಾಕೆ? ಬರೀ ಅವರ ಕ್ಷೇತ್ರದ ಬಗ್ಗೆ ಮತ್ತು ಜನರ ಕಾಳಜಿ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಮತ್ತು ಸರ್ಕಾರದ ಗಮನ ಸೆಳೆದು ಏನಾದರೂ ಅವರಿಗೆ ಆ ಜನರ ಸಮಸ್ಯೆ ಬಗೆಹರಿತದೆ ಅಂತೇಳಿ. ಸೊ ಬಹುಶಃ ಇವತ್ತು ಜನರಿಗೆ ಕೂಡ ಅರ್ಥ ಆಗ್ತದೆ, ಜನಪ್ರತಿನಿಧಿಗಳು ಅವರ ಬದ್ಧತೆಯನ್ನು ಖಂಡಿತವಾಗಿಯೂ ಸಮಯ ಬಂದಾಗ ತೋರಿಸ್ತಾರೆ, ಕೆಲಸ ಮಾಡ್ತಾರೆ ಅಂತೇಳಿ. ಬಹುಶಃ ನಾನೆಲ್ಲರಿಗೂ ಕೂಡ ನಮ್ಮ ಆಡಳಿತ ಪಕ್ಷದ ಮಂತ್ರಿಗಳಿಗೆ, ಅದೇ ರೀತಿ ಸದಸ್ಯರಿಗೆ, ಪ್ರತಿಪಕ್ಷದ ಸದಸ್ಯರಿಗೆ, ಅಧಿಕಾರಿ ವರ್ಗದ ಮಾಧ್ಯಮದವರಿಗೆ ಕೂಡ ನನ್ನ ಹಬ್ಬ ಕೃತಜ್ಞತೆ ಸಲ್ಲಿಸ್ತೇನೆ. ನಮ್ಮ ಡೆಪ್ಯೂಟಿ ಸ್ಪೀಕರ್ ಕೂಡ ನಾವು
ಸರ್, ಇನ್ನೊಂದು ಹಿಂದೆ ಬೋಪಯ್ಯನವರು ಇದ್ದಂತ ಸಂದರ್ಭದಲ್ಲಿ ರಾತ್ರಿ 1:45 ತನಕ ಚರ್ಚೆ ಆಗಿತ್ತು, ನಿಮಗೂ ನೆನಪಿರ್ಬೋದು ಆ ಸಂದರ್ಭದಲ್ಲಿ. ಈ ಒಂದು ಚರ್ಚೆ ಮೂಲಕ ಅಂದ್ರೆ ಸಾಮಾನ್ಯವಾಗಿ ಏನಾಗುತ್ತೆ, ನಾಳೆಗೆ ಇಟ್ಕೊಳ್ಳೋಣ ಅಥವಾ ನಾಳೆ ಚರ್ಚೆ ಮಾಡೋಣ ಅನ್ನುವಂಥದ್ದು ಇರುತ್ತೆ. ಒಂದ್ ಕಡೆಗೆ ಈಗಾಗಲೇ ಎಸ್ ಎಂ ಕೃಷ್ಣ ಸೇರಿದಂತೆ ಬೇರೆ ಬೇರೆ ಕಾರಣಗಳಿಗೋಸ್ಕರ ಅಧಿವೇಶನ ಸ್ವಲ್ಪ ಮೊಟಕಾಗಿದೆ ಅಥವಾ ಕಾಲ ಸ್ವಲ್ಪ ನಮ್ಗೆ ನಷ್ಟ ಆಗಿದೆ. ನೀವು ಈ ಚರ್ಚೆ ತೆಗೆದುಕೊಳ್ಳೋದಕ್ಕೆ ಪ್ರಮುಖ ಕಾರಣ ಎಲ್ಲಾ ವಿಚಾರಗಳು ಕವರ್ ಆಗ್ಬೇಕು ಅನ್ನೋಂತನ ಇನ್ನೂ ಪೆಂಡಿಂಗ್ ಇದೆಯಾ ಇಷ್ಟೆಲ್ಲ ಆದ್ಮೇಲೂ ಕೂಡ?
ಒಂದು ಇಲ್ಲ, ಎಲ್ಲ ವಿಚಾರಗಳು ಕವರ್ ಆಗಬೇಕು ಒಂದು, ಮತ್ತು ಶಾಸಕರಿಗೆ ಕೂಡ ಒಂದು ಉತ್ಸಾಹ ಬರಬೇಕು. ನೋಡಿ, ಅವ್ರು ಬೆಳಿಗ್ಗೆಯಿಂದ ಬರ್ತಾರೆ, ಅವರಿಗೆ ಗಮನ ಸೆಳೆಯುವ ಸೂಚನೆ ಸಿಕ್ಕುದಿಲ್ಲ, ಚರ್ಚೆ ಮಾಡ್ಲಿಕ್ಕೆ ಅವಕಾಶ ಸಿಕ್ಕುದಿಲ್ಲ ಅಂತ ಹೇಳಿದಾಗ ನಾಳೆ ಮತ್ತೆ ನಾಳೆ ಯಾರು ಕೂಡ ಬರ್ಲಿಕ್ಕೆ ಅವ್ರ ಆಸಕ್ತಿ ಇರುವುದಿಲ್ಲ. ನಾವು ಸುಮ್ಮನೆ ಸದನಕ್ಕೆ ಯಾಕೆ ಹೋಗಬೇಕು, ನಾವು ಸುಮ್ಮನೆ ಬೆಳಿಗ್ಗೆ ಸಂಜೆ ತನಕ ಇರಬೇಕು ಮತ್ತು ನಮ್ಗೆ ಯಾವುದೇ ಗಮನ ಸೂಚನೆ ಎಲ್ಲ ಮುಂದಕ್ಕೆ ಆಗ್ತಾರೆ ಹೋಗ್ತಾರೆ ಎಂಬ ಆ ಭಾವನೆ ಬಂದ್ರೆ ಕಡಿಮೆ ಆಗ್ತದೆ. ಬಹುಶಃ ನಾವು ಹೋದ್ರೆ ನಮ್ಗೆ ಚರ್ಚೆ ಮಾಡ್ಲಿಕ್ಕೆ ಅವಕಾಶ ಇದೆ, ನಮ್ಮ ಗಮನ ಸೆಳೆ ಸೂಚನೆ ತಗೊಳ್ಳಿಕ್ಕೆ ನಮ್ಗೆ ಅವಕಾಶ ಕೊಡ್ತಾರೆ, ನಮ್ಮ ಮಾತಾಡ್ಲಿಕ್ಕೆ ಅವಕಾಶ ಕೊಡ್ತಾರೆ. ಅದು ಬಂದಾಗ ಹೆಚ್ಚಿನ ಹೆಚ್ಚಿನ ಜನಪ್ರತಿನಿಧಿಗಳು ಮತ್ತು ಶಾಸಕರು ಅದು ಭಾಗವಹಿಸ್ತಾರೆ, ಉತ್ಸಾಹವನ್ನು ತೋರಿಸ್ತಾರೆ.
ಸರ್, ಇಷ್ಟು ಜನ ಭಾಗಿಯಾಗಿದ್ದಾರೆ ಸರ್ ಇವತ್ತಿನ ಚರ್ಚೆಯಲ್ಲಿ. ಯಾಕಂದ್ರೆ ಸುದೀರ್ಘವಾದಂತ ಕಾಲಿಂಗ್ ಅಟೆನ್ಷನ್ ಸುಮಾರು 60 ಇತ್ತು ಕಾಲಿಂಗ್ ಅಟೆನ್ಷನ್ಸ್, ಅದ್ರ ಜೊತೆಗೆ ಇನ್ನಿತರ ಕಲಾಪಗಳಲ್ಲಿ ಸದಸ್ಯರು ಭಾಗಿದ್ದಾರೆ. ಒಟ್ಟಾರೆ ಇವತ್ತು ಒಂದ್ ದಿನದಲ್ಲಿ ಎಷ್ಟು ಶಾಸಕರು ಮಾತನಾಡಿದ್ದಾರೆ ಅಂದಾಜು?
ಸುಮಾರು 100 ಜನ ಶಾಸಕರು ಇವತ್ತು ಬೇರೆ ಬೇರೆ ಕಾಲಿಂಗ್ 60, ಪ್ರಶ್ನೋತ್ತರ ಆಯ್ತು 15 ಇದ್ರು ಕೂಡ 20-20 ಜನ ಮಾತಾಡಿದ್ದಾರೆ. ಇದರಲ್ಲಿ ಈ ಚರ್ಚೆ ಆಗುವ ಪ್ರಮುಖ ಲೀಡರ್ಗಳು ಬಹುಶಃ ಇವತ್ತು ಚರ್ಚೆ ಆಯಿತು. 2-3 ಅರ್ಧ ಗಂಟೆ ಚರ್ಚೆಗಳು, ವಿಧೇಯಕ ಮಂಡನೆಯಲ್ಲಿ ಚರ್ಚೆ, 11 ಬಿಲ್ಲುಗಳು ಇವತ್ತು ಪ್ರೆಸೆಂಟ್ ಆಯಿತು. ಇದರಲ್ಲಿ ಮಂಡನೆಯಾಗಿ ಪರಿಚನಾಗಿ ಅನುಮೋದನೆ ಆಯಿತು. ಕೆಲವು ಬಿಲ್ಗಳಲ್ಲಿ ಚರ್ಚೆ ಆಯಿತು. ಆದ ಕಾರಣ ಯಾವುದನ್ನು ಕೂಡ ಮೊಟಕುಗೊಳಿಸಿ ಎಲ್ಲ ಅವಕಾಶ ಕೊಟ್ಟು ಒಂದು ಅತ್ಯುತ್ತಮ ಒಂದು ಸಂಸದೀಯ ಮತ್ತು ಪ್ರಜಾ ವ್ಯವಸ್ಥೆಯಲ್ಲಿ ಯಾವ ರೀತಿ ಒಂದು ಅಧಿವೇಶನ ನಡಿಬಹುದು ಅಂತೇಳಿ ಬಹುಶಃ ನಾವೇನ ಇತಿಹಾಸ ನೆನ್ಪಿಟ್ಕೊಳ್ಬೇಕಾದ್ರೆ ಬೆಳಿಗ್ಗೆಯಿಂದ ಸಂಜೆ ತನಕದ ಎಲ್ಲ ಕಾರ್ಯಕಲಾಪಗಳು ಮತ್ತು ಎಲ್ಲ ಅಜೆಂಡಾಗಳು ಮತ್ತು ಎಲ್ಲ ಆ ಒಂದು ಸಮಯ ಎಲ್ಲ ಸೇರಿಕೊಂಡು ಅದು ಬಹುಶಃ ಇವತ್ತಿನ ಒಂದು ಅಧಿವೇಶನ ಒಂದು ಸ್ಪಷ್ಟವಾದ ನಿರ್ದೇಶ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಫೈನಲಿ ಇದು is it record ದಾಖಲೆನಾ ಸರ್ ಇದು?
ಇಲ್ಲ, ನಾವು ಇದು ದಾಖಲೆಗಾಗಿಯಾ ಅಥವಾ ಇದಂತೆಲ್ಲ, ಇದು ನಾವು ಬದ್ಧತೆಯಿಂದ ಪ್ರಾಮಾಣಿಕ ಕೆಲಸ ಮಾಡಿಕೊಂಡು ಹೋಗಿದ್ದೇವೆ. ದೇವರು ತಗೊಂಡು ಒಂದು ಕಡೆ ಹೋಗಿ ಮುಟ್ಟಿಸಿದ್ದಾರೆ, ಜನರ ಆಶೀರ್ವಾದ ಇರ್ತದೆ ಅಂತ ನಾವು ನಂಬ್ತೇವೆ.
Thank you, ಧನ್ಯವಾದಗಳು.
ನಿಮಗೂ ಕೂಡ ಧನ್ಯವಾದಗಳು.
ಇದಿಷ್ಟು ಸ್ಪೀಕರ್ ಖಾದರ್ ಅವರು ಹೇಳ್ತಾರಂತ ಮತ್ತು ಕ್ಯಾಮರಾಮನ್ ಅಶೋಕ್ ಜೊತೆ ಪ್ರಮೋದ್, TV9 Belagavi.